Good morning everyone, welcome to Janu all in one YouTube channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳು Janani ನಿಮಗೆ ಯೋಗದ ಬಗ್ಗೆ ಅಂದರೆ ಒಂದೆರಡು ಆಸನಗಳನ್ನು ಈ ವಿಡಿಯೋದ ಮೂಲಕ ನಿಮಗೆ ತೋರಿಸ್ತಾಳೆ ನೋಡಿ. ಅವಳಿಗೆ ಯೋಗ ಎಷ್ಟಿಷ್ಟ ಅಂದರೆ ತನ್ನ ಬಾಡಿನ ತಾನು ಹೆಂಗೆ ಬೇಕೋ ಹಂಗೆ ಹೊರಳಿಸ್ತಾಳೆ, ಹೆಂಗೆ ಬೇಕಾದ ಹಾಗೆ ಬೆಂಡ್ ಮಾಡ್ತಾಳೆ ನೋಡಿ. ಈ ವಿಡಿಯೋದಲ್ಲಿ ನಾವು ಒಂದೆರಡು ಆಸನಗಳನ್ನು ನಿಮಗಾಗಿ ತೋರಿಸ್ತಿದ್ದೇವೆ.
Hi guys.
ನಿಮ್ಮ ಮನೇಲೂ ಈ ಥರ ಮಕ್ಕಳು ತಮ್ಮ ಬಾಡಿನ ಬೆಂಡ್ ಮಾಡ್ತಿದ್ರೆ ನಮಗೆ ಕಮೆಂಟ್ ಮಾಡಿ.
My channel. ನಮಸ್ಕಾರಗಳು.
ಮೊದಲು ಸೂರ್ಯ ನಮಸ್ಕಾರದೊಂದಿಗೆ ಶುರು ಮಾಡ್ತಾಳೆ ನೋಡ್ರಿ. ಎರಡನೇ ಸ್ಟೆಪ್ಪು, ಮೂರನೇ ಸ್ಟೆಪ್ಪು. ಸೂರ್ಯ ನಮಸ್ಕಾರದಲ್ಲಿ ಒಟ್ಟು 11 ವಿಧಗಳಿವೆ, 11 ಭಂಗಿಗಳಿವೆ. ಅವನ್ನು ನಿಮಗೆ ತೋರಿಸ್ತಾಳೆ ನೋಡ್ರಿ ಒಂದೊಂದಾಗೆ. ಐದನೇ ಸ್ಟೆಪ್ಪು, ಆರನೇ ಸ್ಟೆಪ್ಪು ಒಂದೊಂದೇ ತೋರಿಸ್ತಾ ಹೋಗ್ತಾಳೆ ನೋಡಿ. ಅವಳು 2 ವರ್ಷದಾಗಿದ್ದಾಗಿಂದಲೇ ತನ್ನ ಬಾಡಿನ ಫುಲ್ ಫ್ಲೆಕ್ಸಿಬಲ್ ಮತ್ತು ಕಾಪಾಡ್ಕೊಂಡಿದ್ದಾಳೆ ನೋಡಿ. ಇದು ಅವಳ ಫೇವ್ರೇಟ್ ಆಸನ. ಈಗ ಸೂರ್ಯ ನಮಸ್ಕಾರ ಮುಗೀತು. ನಂತರ ಅವಳು ತನ್ನ ಫೇವ್ರೇಟ್ ಆಸನವನ್ನು ಮಾಡ್ತಾಳೆ ನೋಡಿ. ಹೀಗೆ ತಲೆಗೆ ಕಾಲು ಮುಟ್ಟಿಸೋದು, ಇದಕ್ಕೆ ನಾವು ಧನುರಾಸನ ಅಂತ ಕರಿತೀವಿ. ಬ್ಯಾಕ್ ಬೋನ್ ಎಷ್ಟು ಬೆಂಡ್ ಆಗುತ್ತೆ ಅಂದರೆ ಅವಳದು ಕಾಲಿಗೆ ತನ್ನ ತಲೆನ ಮುಟ್ಟಿಸ್ತಾಳೆ. Splitting exercise. Next chakrasana ನೋಡಿ. ಇದಕ್ಕೆ ನಾವು ಚಕ್ರಾಸನ ಅಂತ ಕರಿತೀವಿ. ಇದಕ್ಕೆ ಪೂರಾ ಬಾಡಿನ ಬೆಂಡ್ ಮಾಡಬೇಕು ನೋಡಿ. ಒಂದೊಂದೇ ಆಸನವನ್ನು ನೋಡ್ಕೊತ ಹೋಗಿ. ಈ ರೀತಿ ಅವಳು ಬೆಳಗ್ಗೆ ತನ್ನ ದಿನವನ್ನು ಶುರು ಮಾಡ್ತಾಳೆ, ಸ್ವಲ್ಪ ಯೋಗ ಮತ್ತು ಆಸನದೊಂದಿಗೆ. ವಜ್ರಾಸನ ಇದು ನೋಡಿ, ಅವಳ ಬಾಡಿ ಡಬ್ಲ್ಯೂ ಶೇಪ್ ಕಾಣ್ತಿದೆ. ನಂತರ ಇದು ಅವಳ ಫೇವ್ರೇಟ್ ಆಸನ ಶವಾಸನ. ಇದಕ್ಕೆ ಸರ್ವಾಂಗಾಸನ ಅಂತ ಕರಿತೀವಿ. ಇದಕ್ಕೆ ಅರ್ಧ ಮತ್ಸ್ಯ ಆಸನ. ಫನ್ ಮೂಡಲ್ಲಿದ್ದಾಳೆ. ಹೀಗೆ ನಿಮ್ಮ ಮನೇಲಿ ಯಾರಾದರೂ ನಿಮ್ಮ ಮಕ್ಕಳು ಇದೇ ಥರ ಮಾಡ್ತಿದ್ರೆ ನಮಗೆ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Bye.